ಜೈ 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 ಝೇಂಕಾರ ಮೊಳಗಲಿ, ಜನತಾದಳ ಪಕ್ಷಕ್ಕೆ ಜಯವು ದೊರಕಲಿ. ಜೈ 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 ಝೇಂಕಾರ ಮೊಳಗಲಿ, ಜನತಾದಳ ಪಕ್ಷಕ್ಕೆ ಜಯವು ದೊರಕಲಿ. ಪ್ರಾದೇಶಿಕ ಪಕ್ಷವಿದು, ಕರುನಾಡ ರಕ್ಷವಿದು, ಜಾತ್ಯತೀತ ವೃಕ್ಷವಿದು, ನಮ್ಮ JDS ಪಕ್ಷವಿದು. ಬನ್ನಿ ಮತ ಬಾಂಧವರೇ, ಪ್ರಾದೇಶಿಕ ಪಕ್ಷ ಗೆಲ್ಲಿಸುವ ಬನ್ನಿ ಎಲ್ಲ ಕರುನಾಡಿಗರೇ, ಕರ್ನಾಟಕ ಜೈ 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 ಝೇಂಕಾರ ಮೊಳಗಲಿ, ಜನತಾದಳ ಪಕ್ಷಕ್ಕೆ ಜಯವು ದೊರಕಲಿ.
ನಮ್ಗೆ ಅವಕಾಶ ಕೊಟ್ಟಿರೋದೇ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ. ಹಾಗಾಗಿ ಇವಾಗ ನಾವು ಗೆದ್ದಿದ್ದೀವಿ. ಎಲ್ಲ ನಮ್ಮ ಮತ ಬಾಂಧವರು ಮತ್ತು ನಮ್ಮ ಮುಖಂಡರುಗಳು, ಮೂರು ಗ್ರಾಮದ ಮುಖಂಡರುಗಳು, ಮತದಾರರು ಎಲ್ಲರೂ ಕೂಡ ನಂಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಈ ಅವಕಾಶನ ನಾನು 5 ವರ್ಷ ಸದ್ಬಳಕೆ ಮಾಡಿಕೊಂಡು ಸಾಕಷ್ಟು ಅಭಿವೃದ್ಧಿಗಳ ಕಡೆ ನಾನು ಗಮನ ಕೊಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮಾಡ್ಬೇಕಾಗಿರೋ ಕೆಲಸಗಳಿದೆಯಾ ನಿಮ್ಮೂರಲ್ಲಿ?
ಕೆಲಸಗಳು ಏನೇನು ಪೆಂಡಿಂಗ್?
ಸರ್, ಏನು ಕೆಲಸನೇ ಆಗಿಲ್ಲ ಇಲ್ಲಿ. ನಮ್ಮೂರಲ್ಲಿ ನಲ್ಲಿ ವ್ಯವಸ್ಥೆಗಳಿಲ್ಲ, ಡ್ರೈನೇಜ್ ವ್ಯವಸ್ಥೆಗಳಿಲ್ಲ, ಕರೆಕ್ಟಾಗಿ ರಸ್ತೆ ಊರು ಸುತ್ತು ನಾವು ಎಲ್ಲಿಂದ ಹೋದ್ರೂ ಕೂಡ ಇವತ್ತು ರಸ್ತೆಗಳಿಲ್ಲ. ನಮಗೆ ಸುಮಾರು 10 ವರ್ಷ, ಅದು 20 ವರ್ಷದಿಂದ ಕೂಡ ನಾವು ಚಂದ್ರಪುರದವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ವಿ. ಆದರೆ ನಮ್ಗೆ ಯಾವುದೇ ರೀತಿ ರಸ್ತೆಗಳು ಮಾಡಿಲ್ಲ. ಇವತ್ತು ನಮ್ಮ ಮುಖಂಡರುಗಳಿದ್ದಾರೆ, ಊರು ಸುತ್ತು ನಮಗೆ ಅವಕಾಶ ಇದೆ ಏನು ರಸ್ತೆ ಮಾಡಲಿಕ್ಕೆ. ಎಲ್ಲರ ಒಂದು ಸಹಕಾರದಿಂದ ನಾನು ಊರು ಸುತ್ತು ರಸ್ತೆ ಮಾಡೋದೇ ನನ್ನ ಮೊದಲನೇ ಗುರಿ ಇದೆ. ಅದ್ರ ಜೊತೆಗೆ ಮನೆ ಮನೆಗೂ ಕೂಡ ಹೋಗ್ಲಿಕ್ಕೆ ಒಂದು ದಾರಿ ಬೇಕು. ಯಾಕೆಂದರೆ ಪ್ರತಿ ಮನೆಗೂ ಕೂಡ ಹೋಗ್ಬೇಕಾದ್ರೆ ಇಲ್ಲಿ ಒಂಚೂರು ಮಳೆ ಬಿದ್ದಿದೆ ಅಂತಂದ್ರೆ ನಾವು ಓಡಾಡೋಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ಸಹಕಾರ ಕೊಟ್ಟರೆ ಪ್ರತಿ ಮನೆ ಹತ್ರ ಹೋಗ್ಲಿಕ್ಕೂ ಕೂಡ ನಾನು ಒಂದು ದಾರಿ ಥರ ಮಾಡಬೇಕಾಗ್ತದೆ. ಅದು ನನ್ನ ಮೇಲೆ ಜವಾಬ್ದಾರಿ ಇದೆ. ಅದಕ್ಕೆ ನಾನು ಗ್ರಾಮಸ್ಥರಲ್ಲಿ ನಾನು ಸಹಕಾರ ಕೇಳ್ತೀನಿ. ನಾನು ಪ್ರತಿ ಮನೆ ಹತ್ರ ಹೋಗ್ಲಿಕ್ಕೂ ಒಂದು ದಾರಿ ಇರಬೇಕು. ಎನಿ ಟೈಮ್ ಮಳೆ ಬರಲಿ, ವರ್ಷದ 365 ದಿನನೂ ಕೂಡ ನಾನು ಅವ್ರ ಮನೆ ಹತ್ರ ಯಾರೇ ಹೋಗ್ಲಿ ಯಾರೇ ಬರೋದಕ್ಕೂ ಕೂಡ ಅವಕಾಶ ಆಗಬೇಕು. ಅದು ನನಗೆ ಭಾಳ ಇಂಪಾರ್ಟೆಂಟ್ ಆಗ್ತದೆ.
ಆಡಳಿತ ಪಕ್ಷದಲ್ಲಿ ಕಾಂಗ್ರೆಸ್ ಇದೆ, ತಾವು ಯಾವ ರೀತಿ ಎಫರ್ಟ್ ಹಾಕ್ತೀರಾ ಅಂತ ಅಭಿವೃದ್ಧಿ?
ಸರ್ ನೋಡಿ, ಆಡಳಿತ ಪಕ್ಷ ಇರೋದು ಬರೀ ಕಾಂಗ್ರೆಸ್ನವ್ರಿಗೇನಲ್ಲ. ಆಡಳಿತ ಪಕ್ಷ ಇರ್ತಕ್ಕಂಥದ್ದು ಸಂಪೂರ್ಣವಾಗಿ ಎಲ್ಲ ಸಾರ್ವಜನಿಕರಿಗೂ ಇರ್ತಕ್ಕಂಥದ್ದು. ಹಾಗಾಗಿ ಅದು ಆಡಳಿತ ಪಕ್ಷ ಕಾಂಗ್ರೆಸ್ಸೇ ಇರಲಿ, ನಾನು ಅದು ಆ ಮುಖಂಡರುಗಳ ಹತ್ರನೂ ನಾನು ಮಾತನಾಡ್ತೀನಿ. ನನಗೇನು ಅದರಲ್ಲೇನು ಯಾವುದೇ ರೀತಿ ಭೇದ ಭಾವ ಇಲ್ಲ. ಯಾಕೆಂದರೆ ನಾವು ಚುನಾವಣಾ ಸಂದರ್ಭದಲ್ಲಿ ನಾವು ಪಕ್ಷ ಅಂತ ನೋಡ್ತೀವಿ, ಆದರೆ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ನಾವೆಲ್ಲರಿಗೂ ಕೂಡ ಅನುಕೂಲ ಮಾಡಬೇಕಾಗ್ತದೆ. ಅದೇ ರೀತಿಯಲ್ಲಿ ಅವರು ಕೂಡ ನಮ್ಗೆ ಸಹಕರಿಸಬೇಕಾಗ್ತದೆ. ಇಲ್ಲ ಅಂತಂದರೆ ಅವ್ರಿಗೂ ಕೆಟ್ಟ ಹೆಸರಲ್ವಾ? ಸೊ ಹಾಗಾಗಿ ಅವ್ರ ಹತ್ರ ನಾನು ಸಹಕಾರ ತಗೊಳ್ತೀನಿ. ಜೊತೆಗೆ ನಮ್ಮದೇ ಆದಂಥ ಪಟ್ಟಣ ಪಂಚಾಯತಿಗೆ ಬೇರೆ ಬೇರೆ ಮೂಲಗಳಿಂದ ನಮಗೆ ದುಡ್ಡು ಬರುತ್ತೆ, ಓಕೆ, ಸಂಪನ್ಮೂಲ ಬರುತ್ತೆ. ಅದನ್ನು ಕೂಡ ನಾವು ಸಮರ್ಪಕವಾಗಿ ಬಳಸುವಂಥ ಕೆಲಸನ ನಾವು ಮಾಡ್ತೀವಿ.
ಜನತಾದಳದ ಹೆಸರಲ್ಲಿ ಜನರ ಪ್ರೀತಿ ನೆಲೆಸಿರಲು, ಜನತಾದಳದ ಹೆಸರಲ್ಲಿ ಜನರ ಪ್ರೀತಿ ನೆಲೆಸಿರಲು, ವಿವಿಧ ಬಗೆಯ ಕುಲಗಳ ಸಾಮೂಹಿಕ ತಾಣವಿದು. ತೆನೆ ಹೊತ್ತ ಮಹಿಳೆಯ ಗುರುತು ಪಕ್ಷ ಚಿಹ್ನೆ ಆಗಿರಲು, ತೆನೆ ಹೊತ್ತ ಮಹಿಳೆಯ ಗುರುತು ಪಕ್ಷ ಚಿಹ್ನೆ ಆಗಿರಲು, ರೈತ ನಾಡಿ ಜೀವಿಗಳ ಅಭಿವೃದ್ಧಿಯ ಲಕ್ಷ್ಯವಿದು. ಬಾಂಧವ್ಯದ ನೆಲೆಯಿದು, ಪ್ರೀತಿಯ ಸೆಲೆಯಿದು, ಸಹಕಾರದ ಕಲೆಯಿದು, ಜೆಡಿಎಸ್ನ ಬೆಲೆಯಿದು, ಜೆಡಿಎಸ್ನ ಬೆಲೆಯಿದು. ಜೈ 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 ಜೈಕಾರ ಮೊಳಗಲಿ, ಜನತಾದಳ ಪಕ್ಷಕ್ಕೆ ಜಯವು ದೊರಕಲಿ. ಹರದನ ಹಳ್ಳಿಯಲುಟ್ಟಿ ದಿಲ್ಲಿಯ ಗದ್ದುಗೆ ಮೆಟ್ಟಿ, ಹರದನ ಹಳ್ಳಿಯಲುಟ್ಟಿ ದಿಲ್ಲಿಯ ಗದ್ದುಗೆ ಮೆಟ್ಟಿ, ಭಾರತದ ಭೂಪಟದಿ ಮೆರೆದ ನೋಬ ಕನ್ನಡಿಗ, ಮಹಿಳೆಗೆ ಮೀಸಲು ಮಸೂದೆಯ ಮಂಡಿಸಿ, ಮಹಿಳೆಗೆ ಮೀಸಲು ಮಸೂದೆಯ ಮಂಡಿಸಿ, ಮೊದಲಿಗರೆಂಬ ಹೆಗ್ಗಳಿಕೆ ಪಡೆದರು. ಮಣ್ಣಿನ ಮಗನಾಗಿ, ರೈತರ ಪರವಾಗಿ, ಹೋರಾಟದ ಬಲವಾಗಿ, ಕರುನಾಡ ಸಿರಿಯರು, ಕರುನಾಡ ಸಿರಿಯರು. ಜೈ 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 ಮೊಳಗಲಿ, ಜನತಾದಳ ಪಕ್ಷಕ್ಕೆ ಜಯವು ದೊರಕಲಿ.
ತಂದೆ ನಡೆದ ಹಾದಿಯ ಹಿಡಿದು ಮಾರ್ಗದರ್ಶನವ ಪಡೆದು, ತಂದೆ ನಡೆದ ಹಾದಿಯ ಹಿಡಿದು ಮಾರ್ಗದರ್ಶನವ ಪಡೆದು, ರಾಜಕೀಯ ಧರ್ಮವ ಅರಿತು ಕುಶಲ ರಾಜರಾದರು. ಗ್ರಾಮ ವಾಸ್ತವ್ಯವ ಹೂಡಿ ಗಮನ ಸೆಳೆದ ಮೊದಲಿಗರಾಗಿ, ಗ್ರಾಮ ವಾಸ್ತವ್ಯವ ಹೂಡಿ ಗಮನ ಸೆಳೆದ ಮೊದಲಿಗರಾಗಿ, ದೀನ ದಲಿತ ಬಡವರ ಮನೆಯ ಆಶಾ ಕಿರಣರಾದರು. ಸಾಮಾನ್ಯ ಜನಗಳ ನಡುವೆ ಅಧಿಕಾರ ಪದವಿಯ ಮರೆತು, ನೊಂದ ಜೀವ ಮನವನ್ನು ಅರಿತು ಹೃದಯ ಸ್ಪರ್ಶಿಯಾದರು, ಹೃದಯ ಸ್ಪರ್ಶಿಯಾದರು. ಜೈ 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 ಜೈಕಾರ ಮೊಳಗಲಿ, ಜನತಾದಳ ಪಕ್ಷಕ್ಕೆ ಜಯವು ದೊರಕಲಿ. ಜೈ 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 ಝೇಂಕಾರ ಮೊಳಗಲಿ, ಜನತಾದಳ ಪಕ್ಷಕ್ಕೆ ಜಯವು ದೊರಕಲಿ. ಪ್ರಾದೇಶಿಕ ಪಕ್ಷವಿದು, ಕರುನಾಡ ರಕ್ಷವಿದು, ಜಾತ್ಯತೀತ ವೃಕ್ಷವಿದು, ನಮ್ಮ ಜೆಡಿಎಸ್ ಪಕ್ಷವಿದು. ಬನ್ನಿ ಮತ ಬಾಂಧವರೇ, ಪ್ರಾದೇಶಿಕ ಪಕ್ಷ ಬೆಳೆಸುವ ಬನ್ನಿ ಎಲ್ಲ ಕರುನಾಡಿಗರೇ, ಕರುನಾಡದ ಜೈ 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 ಜೈಕಾರ ಮೊಳಗಲಿ, ಜನತಾದಳ ಪಕ್ಷಕ್ಕೆ ಜಯವು ದೊರಕಲಿ. ಜನತಾದಳ ಪಕ್ಷಕ್ಕೆ ಜಯವು ದೊರಕಲಿ. ಜನತಾದಳ ಪಕ್ಷಕ್ಕೆ ಜಯವು ದೊರಕಲಿ.